ಜಿಲ್ಲಾಧ್ಯಕ್ಷರು. ಬಹಳ ಆಶ್ಚರ್ಯ ಈ ಒಂದು ಸಂಗತಿ. ಇಪ್ಪತ್ತಾರರಿಂದ ಹಿಂದೆ ರಿಟೈರ್ಡ್ ಪ್ರಾಮಾಣಿಕರಿದ್ದಿದ್ದ ಇಪ್ಪತ್ತಾರು ಹಿಂದೆ ರೀ, ಪ್ರಾಮಾಣಿಕರು ಇದ್ದಿದ್ದೆ ಇಪ್ಪತ್ತಾರು. ಈ ಪ್ರಾಮಾಣಿಕವಾಗಿ ಮೂವತ್ತು ಮೂವತ್ತೈದು ವರ್ಷ ಸೇವೆ ಮಾಡಿದವ್ರಿಗೆ ನೀವು ಪೆನ್ಷನ್ ನಿಲ್ಲಿಸ್ತೀರಾ ಅಂತ ಹೇಳಿದ್ರೆ ಎಷ್ಟು ಮುಟ್ಟಾಡ್ತಾರೆ. ಪೆನ್ಷನ್ ನಿಲ್ಲಿಸಿ, ಯಾರಿಗೆ ನಿಲ್ಲಿಸ್ಬೇಕು ಗೊತ್ತಾ? ಒಂದು ಸಲ, ಕೇವಲ ಒಂದ್ಸಲಿ ಎಂ ಪಿ ಆದ್ರೆ, ಎಂ ಎಲ್ ಎ ಆದ್ರೆ ಅವ್ರಿಗೆ ಜೀವನ ಪೂರ್ತಿ ಪೆನ್ಷನ್. ಅವ್ರಿಗೆ ನಿಲ್ಲಿಸ್ರಿ, ಅವ್ರು ಸಾಹುಕಾರರಿದ್ದಾರೆ, ಅವರು ಅವ್ರಿಗೆ ನಿಲ್ಲಿಸ್ಬೇಕು ಪೆನ್ಷನ್. ಒಂದ್ಸಲಿ M L A M P ಆದ್ರೆ ಜೀವನ ಪೂರ್ತಿ ಪೆನ್ಷನ್ ಕೊಡ್ತಾ ಇದ್ದಾರೆ ಗೌರ್ಮೆಂಟ್ ಅವರು. ನಮಗೆ ಪ್ರಾಮಾಣಿಕವಾಗಿ ಕೆಲಸ ಮಾಡಿದಂಥವ್ರಿಗೆ ನಮಗೆ ಪೆನ್ಷನ್ ನಿಲ್ಲಿಸ್ತೀವಿ ಅಂತ ಹೇಳಿದ್ರೆ ಇದೇನು ಸಾಮಾನ್ಯವಾದ ವಿಷಯ ಅಲ್ಲ. ದಯವಿಟ್ಟು ಇದನ್ನ ಬಹಳ ಗಂಭೀರವಾಗಿ ನೀವೆಲ್ಲರೂ ಆಲೋಚನೆ ಮಾಡಬೇಕು. ನೀವೆಲ್ಲ ಹಿರಿಯರಿದ್ದೀರ ನನಗಿಂತ ಅನೇಕ ಜನ. ಅದಕ್ಕೋಸ್ಕರ ಡೆಲ್ಲಿಗೆ ಯಾವ ಕರೆ ಬರುತ್ತೆ ಅಂತ ಕಾಯ್ತಾ ಇರ್ತೀವಿ ನಾವು ಚಿಕ್ಕಬಳ್ಳಾಪುರದ ಜಿಲ್ಲೆಯವರು.
ವಾ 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 ವಾ.
ಡೆಲ್ಲಿಗೆ ಕರೆ ಬಂದ ತಕ್ಷಣ ಬಹಳಷ್ಟು ಜನ, ಒಂದು ನೂರು ಜನನ ಕರ್ಕೊಂಡು ಬರ್ತೀವಿ ಸರ್ ನಾವು. ಮತ್ತೆ ಯಾವುದೆಲ್ಲ ಏನೆಲ್ಲ ನಿಮಗೆ ಫೈನಾನ್ಷಿಯಲ್ ಕೊರತೆ ಇದೆ ಅದು ಡೇಟ್ ತಿಳಿಸಿ ಸರ್. ಯಾವಾಗ ಡಿ ಸಿ ಅವರಿಂದ ಸಿಗ್ನೇಚರ್ ಮಾಡಬೇಕು ಅಂತ ಒಂದು ಡೇಟನ್ನು ಕೊಡಿ ನಮಗೆ. ಆ ಡೇಟಲ್ಲಿ ನಿಮ್ಮ ಕೆಲಸಗಳೆಲ್ಲ ಮಾಡ್ತೀವಿ ನಾವು. ಈ ಸಂಪೂರ್ಣ ನಂಬಿಕೆ ನಮ್ಮ ಈ ಒಂದು ರಾಜ್ಯಾಧ್ಯಕ್ಷರ ಬಗ್ಗೆ ಮತ್ತೆ ಅವರ ಟೀಮ್ ಬಗ್ಗೆ ಇದೆ. ತುಂಬಾ ಚೆನ್ನಾಗಿ ಕೆಲಸ ಮಾಡ್ತಾ ಇದ್ದಾರೆ. ನಮ್ಮ ಸಂಘಟನೆಗೆ ಜಯವಾಗಬೇಕು. ಮತ್ತೆ ನಮಗೆಲ್ರಿಗೂ ಪೆನ್ಷನ್ ನಿಲ್ಲಿಸುವಂತ ಪರಿಸ್ಥಿತಿ ಬಂದ್ರೆ ರಕ್ತ ಹರಿಸೇವು, ಪೆನ್ಷನ್ ಅನ್ನ ನಿಲ್ಲಿಸೋದಿಕ್ಕೆ ಸಾಧ್ಯ ಇಲ್ಲ ಅಂತ ಹೇಳುವಂಥದ್ದು ಮಾಡಬೇಕು.
S P Biradar.